ಶ್ರದ್ಧಾನಂ ಪರಮಾರ್ಥಾನಾಮಾಪ್ತಾಗಮ ತಪೋಭೃತಾಂ ತ್ರಿಮೂಢಾಪೋಢಮಷ್ಟಾಂಗಂ ಸಮ್ಯಗ್ದರ್ಶನಮಸ್ಮಯಂ.
ಪರಮಾರ್ಥನ ಯಥಾರ್ಥವೂ ಮೋಕ್ಷಕ್ಕೆ ಕಾರಣವೂ ಆದ ಆಪ್ತಾಗಮ ತಪೋಭೃತಾಂ ದೇವ ಶಾಸ್ತ್ರ ಮತ್ತು ಗುರುಗಳ ಅಷ್ಟಾಂಗಾಂ ಎಂಟು ಅಂಗಗಳಿಂದ ಕೂಡಿದುದು, ತ್ರಿಮೂಢಾಪೋಢಂ ಮೂರು ಮೂಢತೆಗಳಿಂದ ರಹಿತವಾದುದು, ಅಸ್ಮಯಂ ಎಂಟು ಮದಗಳಿಲ್ಲದೇ ಇರುವುದು ಆದ ಶ್ರದ್ಧಾನಾಂ ನಂಬಿಕೆಯು ಸಮ್ಯಕ್ ದರ್ಶನಂ ಸಮ್ಯಕ್ ದರ್ಶನವಾಗಿ ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ನಿರ್ದೋಷವಾದ ದೇವ ಶಾಸ್ತ್ರ ಗುರುಗಳನ್ನು ನಂಬುವಿಕೆಗೆ ಸಮ್ಯಕ್ ದರ್ಶನ ಅಥವಾ ಸಮ್ಯಕ್ತ್ವ ಎಂದು ಹೆಸರು. ಭಗವಂತ ಅಂದರೆ ಜಿನದೇವನು ತನ್ನ ಕೇವಲ ಜ್ಞಾನದಿಂದ ಅಂದರೆ ದಿವ್ಯಜ್ಞಾನದಿಂದ ಸಮಸ್ತ ಪದಾರ್ಥಗಳನ್ನು ತಿಳಿದು ಯಥಾರ್ಥವಾಗಿ ಪ್ರಕಟಿಸುವವನಾಗಿರಬೇಕು. ಶಾಸ್ತ್ರವು ಆ ಭಗವಂತನಿಂದ ಹೇಳ್ಪ ಹೇಳಲ್ಪಟ್ಟುದು ಶಬ್ದ ರಚನಾಯುಕ್ತವೂ ಆದುದಾಗಿರಬೇಕು. ಆಪ್ತ ಪ್ರಣೀತ ಶಾಸ್ತ್ರದಂತೆ ವರ್ತಿಸುವವನು ಸಮಸ್ತವಾದ ಪರಿಗ್ರಹತ್ಯಾಗಿಯೂ ಆದ ಯತಿಗೆ ಗುರುವೆಂದು ಹೆಸರು. ಈ ರೀತಿಯಾದ ದೇವಶಾಸ್ತ್ರ ಗುರುಗಳಲ್ಲಿ ನಿಶಂಕಿತ ಮೊದಲಾದ ಎಂಟು ಅಂಗಗಳಿಂದ ಕೂಡಿದುದು, ಲೋಕಮೂಢತೆ ಮೊದಲಾದ ಮೂರು ಮೂಢತೆಗಳಿಲ್ಲದೆ ಇರುವುದು, ಜ್ಞಾನಾದಿ ಎಂಟು ಮದಗಳಿಂದ ರಹಿತವೂ ಆದ ನಂಬಿಕೆಗೆ ಸಮ್ಯಗ್ದರ್ಶನವೆಂದು ಹೆಸರು.